ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ರಾಮ್ಗೆ ತುಂಬ ನೋವಾಗಿರುತ್ತೆ. ಸೀತಾ ಆ ಮಗುವನ್ನು ಒಪ್ಕೊಳ್ಳಿಲ್ಲ ಅನ್ನೋ ನೋವಿನಿಂದ ಚಿಕ್ಕಿ ಹತ್ರ ರೂಮ್ ಒಳಗೆ ಬಂದು ಅವಳ ತೊಡೆ ಮೇಲೆ ಮಕ್ಕೊಂಡು ಅಳ್ತಿರ್ತಾನೆ. ಚಿಕ್ಕಿ, ನನ್ನ ಜೀವನದಲ್ಲಿ ಯಾಕೆ ಈ ಥರ ಆಗ್ತಾ ಇದೆ? ನನಗೆ ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ. ನಾನು ಮೊದಲು ನನ್ನ ತಂದೆ ತಾಯಿನ ಕಳ್ಕೊಂಡೆ, ಆ ನಂತರ ನಾನು ಪ್ರೀತಿಸಿದ ಹುಡುಗಿ ಕೂಡ ನಾನು ಬಿಟ್ಟೋದ್ಲು. ಆನಂತರ ನನ್ನ ಬಾಳಲ್ಲಿ ಸೀತಾ ಬಂದ್ಲು. ಆನಂತರ ನನಗೂ ಒಂದು ಮಗುನೂ ಸಿಕ್ತು. ಅದೇ ನನ್ನ ಮಗು, ನನ್ನ ಸಂಸಾರ ಸುಖವಾಗಿದೆ ಅಂತ ನಾವು ಖುಷಿಯಾಗಿರ್ಬೇಕು ಅನ್ನೋ ಅಷ್ಟರಲ್ಲೇ ನನ್ನ ಕೈಯಿಂದ ನನ್ನ ಮಗು ಹೋಯಿತು. ನನಗೆ ಯಾಕೆ ದೇವರು ಈ ರೀತಿ ಕಷ್ಟ ಕೊಡ್ತಾ ಇದ್ದಾನಂತ ಕಣ್ಣೀರು ಹಾಕ್ತಿರ್ತಾನೆ ರಾಮ್. ಆಗ ಭಾರ್ಗವಿ ಚಿಕ್ಕಿ ಕೂಡ ಕಣ್ಣೀರು ಹಾಕೋ ಥರ ನಾಟಕ ಮಾಡ್ತಾಳೆ. ಇಲ್ಲಿ ಸಿಹಿ ಒಬ್ಬಳೇ ಹೊರಗೆ ಬರ್ತಾಳೆ. ಬಂದು ನನಗೆ ಅಮ್ಮ ಇದ್ದರೆ ಎಷ್ಟು ಚಲೋ ಇತ್ತಲ್ಲ ಅಂತ ನಿಂತಿರ್ತಾಳೆ. ಇಲ್ಲಿ ಸೀತಾನು ಕೂಡ ಆ ಚಂದಪ್ಪನ ನೋಡ್ತಾ ನಗ್ನಗ್ತಾ ಖುಷಿಯಾಗಿ ಹೊರಗೆ ನಿಂತಿರ್ತಾಳೆ. ಇಲ್ಲಿ ಸಿಹಿ ಆ ಚಂದಪ್ಪನ ತಬ್ಕೋತಾಳೆ. ಇಲ್ಲಿ ಸಿಹಿ ಅಷ್ಟರಲ್ಲಿ ಸಿಹಿ ಬರ್ತಾಳೆ. ಸುಬ್ಬಿ ಹತ್ರ ಬಂದು, ಏನಿದು ನೀವು ಒಬ್ಳೊಬ್ಳೆ ನಗ್ತಾ ಇದ್ದೀಯಾ ಯಾಕೆ ಅಂತ. ಅದಕ್ಕೆ ನೀನು ಯಾಕಮ್ಮ ಬಂದೆ, ನೀ ಬಂದರೆ ನನ್ನ ತಲೆ ತಿಂತೀಯ ಅಂತಾಳೆ ಇಲ್ಲಿ ಸುಬ್ಬಿ ಸಿಹಿಗೆ. ಆಗ ನಾನು ತಲೆಗಿಲೆ ಎಲ್ಲ ತಿನ್ನಲ್ಲ, ನಾನು ರೈಸ್ ತಿಂತೀನಿ, ಚಪಾತಿ ತಿಂತೀನಿ, ಫ್ರೂಟ್ಸ್ ತಿಂತೀನಿ ಅಂತ ಸಿಹಿ ಅಂತಾಳೆ. ಏನಿದು ನೀವು ಒಬ್ಳೊಬ್ಳೆ ನಗ್ತಾ ಇದ್ದೀಯಾ ಅಂತ ಕೇಳ್ತಾಳೆ. ಅಲ್ಲಿ ಚಂದಪ್ಪ ಕಾಣ್ತಾ ಇದೆಯಲ್ಲ, ಆ ಚಂದಪ್ಪ ನೋಡ್ತಾ ಇದ್ದೆ, ನಮ್ಮಮ್ಮನೂ ಕೂಡ ಅದೇ ಚಂದಪ್ಪ ನೋಡ್ತಾನಲ್ಲ, ಎಲ್ಲರಿಗೂ ಒಂದೇ ಚಂದಪ್ಪ ಇರ್ತಾನಲ್ಲ ಅಂತ ಸುಬ್ಬಿ ಮಾತಾಡ್ತಾಳೆ ಸಿಹಿ ಮುಂದೆ. ಅಷ್ಟರಲ್ಲಿ ರಾಮ್ ಒಬ್ಬನೇ ಹೊರಗಡೆ ಬಂದು ನಿಂತಿರ್ತಾನೆ. ರಾಮ್ಗೆ ತುಂಬ ನೋವಾಗಿರುತ್ತೆ. ಎಲ್ಲ ಸರಿ ಹೋಗುತ್ತೆ, ಸೀತಾ ಒಂದು ಮಗು ನೋಡಿದ ತಕ್ಷಣ ಸಿಹಿ ಅಂತ ಒಪ್ಕೋತಾಳೆ ಅಂತ ರಾಮ್ ತುಂಬ ಖುಷಿ ಪಟ್ಟಿರ್ತಾನೆ. ಆದರೆ ಸೀತಾ ಈ ಮಗು ಯಾರ್ದು ಅಂತ ಪ್ರಶ್ನೆ ಮಾಡ್ತಾಳೆ. ಇದು ನನ್ನ ಮಗು ಅಲ್ಲ ಎಂದು ಅದನ್ನ ಅಶೋಕನ ಮುಂದೆ ಹೇಳಿ ತುಂಬ ನೋವು ಪಡ್ತಿರ್ತಾನೆ ರಾಮ್. ಆಗ ಅಶೋಕ್, ಸೀತಾ ಮಾಡಿದ್ದು ಸರಿ ಇದೆ, ಯಾಕಂದರೆ ಅವಳ ಕರಳು ಬಳ್ಳಿಯನ್ನೇ ಅವಳು ಕಳೆದುಕೊಂಡಿದ್ದಾಳೆ, ಅವಳು ನೋವಲ್ಲಿದ್ದಾಳೆ, ಅವಳು ಮಗು ಯಾವುದು ಅಂತ ಅವಳಿಗೆ ಗೊತ್ತಾಗೇ ಆಗತ್ತೆ. ಅವಳು ನೀವು ಯಾವುದೋ ಒಂದು ಮಗು ತಂದಿದ್ದು ಸಿಹಿ ಅಂತ ಹೇಳಿದರೆ ಅವಳು ಹೇಗೆ ನಂಬೋದಕ್ಕೆ ಸಾಧ್ಯ? ನೀನು ಅವಳ ಪರಿಸ್ಥಿತಿಯಲ್ಲಿ ನಿಂತು ವಿಚಾರ ಮಾಡು ಅಂತ ಅಶೋಕ್ ರಾಮ್ಗೆ ಹೇಳ್ತಿರ್ತಾನೆ. ಇಲ್ಲಿ ಭಾರ್ಗವಿ ಚಿಕ್ಕಿ ಮಾವನ ಹತ್ರ ಬಂದು ಕಣ್ಣೀರು ಹಾಕ್ತಿರ್ತಾಳೆ. ಮಾವಯ್ಯ, ನೀವು ಹೇಳಿದ ಪ್ರಕಾರ ಒಂದು ಮಗುನ ತಂದರೆ ಆ ಮಗು ಸಿಹಿ ಅಂತ ಒಪ್ಕೊಂಡು ಸೀತಾ ಹುಷಾರಾಗ್ತಾಳಂತ ಹೇಳಿದ್ರಿ, ಆದರೆ ಅದಾಗಲಿಲ್ಲ. ಸೀತಾ ಈ ಮಗು ಯಾರ್ದು ಅಂತ ನಮಗೆ ಪ್ರಶ್ನೆ ಮಾಡಿದ್ಲು. ಈಗ ನಾನು ರಾಮ್ ಬಗ್ಗೆ ವಿಚಾರ ಮಾಡ್ತಾ ಇದ್ರೆ ನನಗೆ ತುಂಬ ನೋವಾಗ್ತಾ ಇದೆ. ನಮ್ಮ ರಾಮ್ ಅವನ ಹೆಂಡತಿ ಜೊತೆ ಸುಖವಾಗಿರೋದು ಯಾವಾಗ ಮಾವಯ್ಯ? ನಮ್ಮ ರಾಮ್ ಪರಿಸ್ಥಿತಿ ಏನು ಅಂತ ಕಣ್ಣೀರು ಹಾಕಿ ಮಾವಯ್ಯನೂ ಕೂಡ ಅಳೋ ರೀತಿ ಮಾಡ್ತಿದ್ದಾಳೆ ಇಲ್ಲಿ ಸೀತಾ, ಸಾರಿ ಭಾರ್ಗವಿ. ಮಾವಯ್ಯ ತುಂಬ ಕಣ್ಣೀರು ಹಾಕ್ತಿರ್ತಾರೆ ಭಾರ್ಗವಿ ಮಾತುಗಳನ್ನೆಲ್ಲ ಕೇಳಿ. ಇಲ್ಲಿ ಅಶೋಕ್ ಮುಂದೆ ರಾಮ್ ಹೇಳ್ತಿದ್ದಾನೆ, ನಾನು ಸ್ಕೂಲ್ ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಹೋಗಿದ್ದೆ ಮಗ, ಅಲ್ಲಿ ನೋಡಿದರೆ ನನ್ನ ಸೀತಾ ಯಾವುದೋ ಒಂದು ಮಗುನ ಸಿಹಿ ಸಿಹಿ ಅಂತ ಅವಳು ಹಿಂದಿಂದನೇ ಹೋಗೋದು. ಅಷ್ಟೇ ಅಲ್ಲದೆ ಅವಳಿಗೆ ತಾನೇ ಮೇಕಪ್ ಮಾಡಿದ್ಲು, ಡ್ರೆಸ್ ಹಾಕಿದ್ಲು. ನೋಡಿ ಇಲ್ಲಿ ನಮ್ಮ ಸಿಹಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳಂತ ನಂಗೆ ಪದೇ ಪದೇ ಹೇಳಿದ್ಲು. ಅದು ನೋಡ್ತಾ ಇದ್ರೆ ಇವಳು ಆ ಹುಡುಗಿನ ಸಿಹಿನೇ ಅನ್ಕೊಂಡ್ಬಿಟ್ಟಿದ್ಲು. ಅಂದರೆ ಏನು ಹೇಳ್ತಾ ಇದ್ದೀಯೋ ರಾಮ್ ನೀನು, ಅಂದರೆ ಸಿಹಿ ಥರ ಮಗು ಇತ್ತ ಆ ಸ್ಕೂಲಲ್ಲಿ? ಹೌದು ಕಣೋ, ನಾನು ನೋಡಿದೆ, ನಮ್ಮ ಸಿಹಿ ನೋಡಿದ ಥರಾನೇ ಇತ್ತು ಆ ಮಗು ಅಂತ ರಾಮ್ ಅಶೋಕ್ ಹೇಳ್ತಿರ್ತಾನೆ. ಅದನ್ನೆಲ್ಲ ಕಲ್ಪನೆ ಕೂಡ ಮಾಡ್ಕೋತಾನೆ ರಾಮ್. ಸೀತಾ ಎಷ್ಟೊಂದು ಖುಷಿಯಾಗಿ ಸಿಹಿ ನೋಡಿ ಅಲ್ಲಿ ರಾಮ್ ನಮ್ಮ ಸಿಹಿ ಅಂತ. ಆಗ ರಾಮ್ ಕಣ್ಮುಂದೆ ಬಂದ ಹಾಗೆ ಆಗತ್ತೆ. ಸಿಹಿ ಡ್ಯಾನ್ಸ್ ಮಾಡಿದ್ದು, ಸಿಹಿ ಅಲ್ಲಿದ್ದಿದ್ದು ಎಲ್ಲವೂ ಅವ್ನ ಕಣ್ಮುಂದೆ ಬರುತ್ತೆ. ಆಗ ರಾಮ್ ಅಶೋಕ್ ಹೇಳ್ತಾನೆ, ಆ ಮಗುನ ಏನಾದರೂ ನಾವು ಹುಡ್ಕಾಡಿ ಸೀತಾ ಹತ್ರ ಕರ್ಕೊಂಬಂದರೆ ಸೀತಾ ಆ ಮಗುನ ಒಪ್ಕೊಂಡೇ ಒಪ್ಕೋತಾಳೆ, ನಾವು ಆ ಮಗುನ ಕರ್ಕೊಂಬರ್ಬೇಕು. ಹಾಗಿದ್ರೆ ಮೊದಲು ನಾವು ಆ ಮಗುನ ಹುಡ್ಕೋಣ ಬಾರೋ. ಸೀತಾ ಯಾವತ್ತಿಗೂ ಈ ಬೇರೆ ಮಗುನ ತನ್ನ ಮಗು ಅನ್ನೋದಿಲ್ಲ, ಆದರೆ ಆ ಮಗುನ ಅಂದಿದ್ದಾಳೆ ಅಂದರೆ ಅದು ಸಿಹಿ ಥರನೇ ಇರ್ಬೋದು. ಯಾವ ಮಗು ಏನು ಹೆಸರು ನಂಗೆ ಅಷ್ಟೇನು ಗೊತ್ತಿಲ್ಲ, ನೀನು ಅಷ್ಟರಲ್ಲಿ ನನಗೆ ಆ ಮಗು ಹೊರಗಡೆ ಬಂತು, ನಮಗೆ ಇಲ್ಲಿ ಡ್ರಾಪ್ ಮಾಡಂತು ಸ್ಲಮ್ ಏರಿಯಾದಿಗೆ ನಾ ಅಲ್ಲಿ ಡ್ರಾಪ್ ಮಾಡಿದೆ. ಅಷ್ಟರಲ್ಲಿ ನಿನ್ನ ಕಾಲ್ ಬಂತು, ನಾ ಹೊರಗಡೆ ಬಂದೆ. ಅಷ್ಟರಲ್ಲಿ ಸೀತಾ ಆ ಮಗು ಹಿಂದಿಂದನೇ ಸಿಹಿ ಸಿಹಿ ಅಂತ ಹೊರಟೋಗ್ತಾ ಇದ್ಲು. ನೀನು ಅದು ಯಾವುದು ಏನು ಅಂತ ನಾಳೆ ನಾವು ಸ್ಕೂಲ್ಗೆ ಹೋಗೋಣ, ಸ್ಕೂಲ್ಗೆ ಹೋಗಿ ಆ ಮಗು ಯಾರು ಏನು ಅಂತ ಎಲ್ಲ ಕಂಡುಹಿಡಿಯೋಣ, ಕಂಡುಹಿಡಿದು ಆ ಮಗುನ ಕರ್ಕೊಂಬಂದರೆ ನಮ್ಮ ಸೀತಾ ಹುಷಾರಾಗೇ ಆಗ್ತಾಳೆ ಅಂತ ಅಶೋಕ್ ರಾಮ್ಗೆ ಧೈರ್ಯ ಹೇಳ್ತಾನೆ. ರಾಮ್ ಕೂಡ ಖುಷಿ ಪಡ್ತಾನೆ, ಹೌದು ನಾಳೆ ನಾವು ಹೋಗೋಣ, ಮತ್ತು ಆ ಮಗುನ ಹುಡ್ಕೋಣ, ಆ ಮಗು ಹೆಸರು ಏನಂತ ನಂಗೆ ನೆನಪಾಗ್ತಾ ಇಲ್ಲ, ಯಾವ ಸ್ಲಮ್ಮಲ್ಲಿ ಬಿಟ್ಟೆ ಅನ್ನೋದು ಮಾತ್ರ ಗೊತ್ತಿದೆ, ಅಲ್ಲಿ ಹೋಗಿ ಹುಡ್ಕೋಣ, ಮೊದಲು ಸ್ಕೂಲಲ್ಲಿ ಹೋಗಿ ಯಾವ ಮಗು ಡ್ಯಾನ್ಸ್ ಮಾಡಿತ್ತು ಎಲ್ಲವನ್ನೂ ಚೆಕ್ ಮಾಡೋಣ, ನಮ್ಮ ಸಿಹಿ ಥರ ಇರೋ ಮಗು ಯಾವುದು ಅಂತ ನಾವು ಕಂಡುಹಿಡಿಯೋಣ ಅಂತ ಅಶೋಕ್ ರಾಮ್ಗೆ ಧೈರ್ಯ ಹೇಳ್ತಾನೆ. ಅದೇ ಪ್ರಕಾರವಾಗಿ ನಾಳೆ ಹೋಗೋಣ ಅಂತ ಹೇಳಿ ಅಷ್ಟರಲ್ಲಿ ಇಲ್ಲಿ ಸಿಹಿ ಸುಬ್ಬಿ ಜೊತೆ ಮಾತಾಡೋದನ್ನು ತೋರಿಸ್ತಿದ್ದಾರೆ. ಇಲ್ಲಿ ಸುಬ್ಬಿ ಹತ್ರ ಸಿಹಿ ಹೇಳ್ತಾಳೆ, ನೀನು ಬರೀ ಚಂದಪ್ಪ ನೋಡಿ ಖುಷಿ ಪಡ್ತಾ ಇದ್ದೀಯ, ನಾನು ನಮ್ಮಮ್ಮ ಬೆಳದಿಂಗಳು ಊಟ ಮಾಡ್ತಿದ್ದು ಅಂತ ಹೇಳ್ತಾಳೆ. ಹಂಗಂದ್ರೇನು, ಬೆಳದಿಂಗಳು ಊಟ ಅಂದರೆ ಏನು ಅಂತ ಸಿಹಿ ಕೇಳ್ತಾಳೆ. ಬೆಳದಿಂಗಳು ಊಟ ಅಂದರೆ ಸಾಯಂಕಾಲ ಅಡುಗೆ ಎಲ್ಲ ಮಾಡಿ ಹೊರಗಡೆ ಊಟ, ಚಂದಪ್ಪನ ಬೆಳದಿಂಗಳಲ್ಲಿ ಊಟ ಮಾಡೋದು ಅಂತ ಸಿಹಿ ಸುಬ್ಬಿ ಹೇಳ್ತಾಳೆ. ಆಮೇಲೆ ಏನಾಯಿತು ಅಂತ ಸುಬ್ಬಿ ಕೇಳ್ತಾಳೆ. ಆಮೇಲೆ ನಮ್ಮಮ್ಮ ನನಗೆ ಊಟ ಮಾಡಿಸಿ ನನ್ನ ಮತ್ತು ನಮ್ಮ ಅಪ್ಪನ ಇಬ್ಬರನ್ನೂ ಕತೆ ಹೇಳಿ ಮಲಗಿಸ್ತಿದ್ಲು. ನೀನು ಇದನ್ನೆಲ್ಲ ಮುದ್ದಮ್ ಹೇಳ್ತಾ ಇದೆಯಲ್ಲ, ನನಗೆ ಅಪ್ಪ ಅಮ್ಮ ಇಲ್ಲ, ನನಗೆ ಮನಸ್ಸಿಗೆ ನೋವಾಗತ್ತೆ ಅನ್ನೋದು ಗೊತ್ತಿದ್ದರೂ ನೀ ಹೇಳ್ತಾ ಇದೆಯಲ್ಲ ಅಂತ ಸುಬ್ಬಿ ಸಿಹಿ ಕೇಳ್ತಾಳೆ. ಹಾಗೇನಿಲ್ಲ, ನಿನಗೆ ಅಪ್ಪ ಅಮ್ಮ ಇಲ್ಲ, ನನಗೆ ಅಪ್ಪ ಅಮ್ಮ ಇದ್ದರೂ ಅವ್ರ ಜೊತೆ ಬದುಕೋ ಅದೃಷ್ಟ ಇಲ್ಲ, ನಾನು ಅವ್ರಿಗೆ ಯಾರ ಕಣ್ಣಿಗೂ ಕಾಣೋದಿಲ್ಲ ಅಂತ ಸಿಹಿ ದುಃಖದಿಂದ ಹೇಳ್ತಾಳೆ ಸುಬ್ಬಿಗೆ. ಅಷ್ಟೇ ಅಲ್ಲದೆ ಸುಬ್ಬಿಗೆ ನೀನು ಸೀತಮ್ಮನ ಮಗಳಾಗಿ ನಮ್ಮ ಮನೆಗೆ ಬರಬೇಕು ನೀನು ಅಂತ ಎಲ್ಲ ಹೇಳ್ತಾಳೆ. ಇಲ್ಲಿ ಆಯಿತು, ಯಾಕೆ ನಾನ್ಯಾಕೆ ಸೀತಮ್ಮನ ಮಗಳಾಗಿ ಬರಬೇಕು, ನಾ ಬರೋದಿಲ್ಲ ಯಾಕೆ ಅಂತ ಸಿಹಿ ಕೇಳ್ತಾಳೆ. ಅಲ್ಲಿ ನಿಮ್ಮಪ್ಪ ಇರ್ತಾನೆ ಶ್ರೀರಾಮ್ ದೇಸಾಯಿ, ಅವನು ಕಂಡ್ರೆ ನನಗೆ ಆಗೋದಿಲ್ಲ, ಅದಕ್ಕೆ ನಾನು ನಿಮ್ಮ ಮನೆಗೆ ಬರೋದಿಲ್ಲ, ಬೇಕಾದರೆ ಸೀತಮ್ಮನನ್ನೇ ನಮ್ಮ ಮನೆಗೆ ಕರ್ಕೊಂಡು ಬಾ ಅಂತ ಇಲ್ಲಿ ಇಲ್ಲಿ ಸೀತಾ ರೂಮಲ್ಲಿ ಕುಳಿತಿರ್ತಾಳೆ. ಯಾಕೆ ನೀವು ಒಬ್ಬರೇ ಕುಳಿತಿದ್ದೀರಿ, ಮಲ್ಕೊಂಡಿಲ್ಲ ಅಂತ ರಾಮ್ ಕೇಳ್ತಾನೆ. ಇಲ್ಲ, ನಾನು ನಿದ್ಗಣ್ಣಲ್ಲಿ ಎದ್ದು ಕುಳಿತಿದ್ದೀನಿ ಅಂತ ಸೀತಾ ಹೇಳ್ತಾಳೆ. ಏನು, ನನ್ನ ಹೆಂಡತಿ ನಿದ್ಗಣ್ಣಲ್ಲಿ ಎದ್ದು ಕುಂಡಿರ್ತಾಳ, ನಂಗೆ ಗೊತ್ತೇ ಇರಲಿಲ್ಲ ಅಂತ ರಾಮ್ ನಗ್ನಗ್ತಾ ನಕ್ಕು ನಕ್ಕು ಅಂತ ಬರ್ತಾನೆ. ಏನು ನೀವು ನಿಮ್ಮ ಹೆಂಡ್ತಿನ ಮರ್ತು ಬಿಡ್ತೀರಲ್ಲ, ನಿಮಗೆ ಅಶೋಕ್ ಒಬ್ಬರೇ ಇದ್ದರೆ ಸಾಕು, ನಿಮಗೆ ನನ್ನ ನೆನಪೇ ಆಗೋದಿಲ್ಲಲ್ವಾ ಅಂತ ಕೇಳ್ತಾಳೆ ಇಲ್ಲಿ ಸೀತಾ. ಹಾಗೇನಿಲ್ಲ, ನನ್ನ ಹೆಂಡ್ತಿನ ಮರೆಯೋದಕ್ಕೆ ಸಾಧ್ಯನಾ, ನೀನು ನನ್ನ ಮುದ್ದು, ಏನು ಮುದ್ದು ಗಿದ್ದು ಅಂತೀರಿ, ನೀವು ಮುದ್ದು ಮುದ್ದಾಗಿ ಚೆನ್ನಾಗಿದ್ದೀರಿ, ಅದಕ್ಕೆ ಮುದ್ದು ಅಂದೆ ಅಂತಾಳೆ. ಆಗ ಸೀತಾ, ರಾಮ್ ಮನೆಯಲ್ಲಿ ಎಲ್ಲ ಕರೆಕ್ಟಾಗಿದೆಯಲ್ಲ, ನಮ್ಮ ಲೈಫಲ್ಲಿ ಏನೂ ತೊಂದರೆ ಇಲ್ಲಲ್ವಾ ಅಂತ ಕೇಳ್ತಾಳೆ. ಏನೂ ತೊಂದರೆ ಇಲ್ಲ ಸೀತಾ, ಯಾಕೆ ಈ ಥರ ಏನೂ ಸರಿ ಇಲ್ಲ ಅಂತ ನಂಗೆ ಅನಿಸ್ತಾ ಇದೆಯಾ ಅಂತ ಇಲ್ಲಿ ಸೀತಾ ಅಂತಾಳೆ. ಏನೂ ಇಲ್ಲ, ನೀವೇನೂ ವಿಚಾರ ಮಾಡಬೇಡಿ, ಮಲ್ಕೋರಿ ಅಂತ ಮಲ್ಕಿಸ್ತಾನೆ. ನಾಳೆ ನಿನಗೆ ಒಂದು ಸೀಕ್ರೆಟ್ ಹೇಳ್ತೀನಿ. ಏನದು ಸೀಕ್ರೆಟ್? ಸೀಕ್ರೆಟ್ ಸೀಕ್ರೆಟ್ ಆಗಿರ್ಬೇಕಂದ್ರೆ ಅದನ್ನ ಹೇಳಬಾರ್ದು. ನಾಳೆ ಸೀತಾ ಎಷ್ಟೊತ್ತಿದ್ರು ನಿನಗೆ ಆ ಸುಬ್ಬಿನ ಹುಡ್ಕೊಂಡು, ಆ ಮಗುನ ಹುಡ್ಕೊಂಡು, ಸಿಹಿ ಥರ ಇರೋ ಮಗುನ ಹುಡ್ಕೊಂಡು ಕರ್ಕೊಂಡು ಬಂದೇ ಬರ್ತೇನೆ ಅಂತ ಹೇಳ್ತಾನೆ ರಾಮ.
ಆನಂತರ ಬೆಳಗ್ಗೆ ಎದ್ದ ತಕ್ಷಣ.
ಅಷ್ಟರಲ್ಲಿ ಇಲ್ಲಿ ಅಶೋಕ್ ರಾಮ್ ಇಬ್ಬರು ರೆಡಿಯಾಗಿ ಹೊರಡ್ತಿರ್ತಾರೆ. ನೀನು ನನಗೆ ಆ ಮಗು ಹೆಸರು ನೆನಪೇ ಆಗ್ತಾ ಇಲ್ಲ ಕಣೋ, ಎಷ್ಟು ನೆನಪು ಮಾಡ್ಕೊಂಡ್ರು ಆ ಸ್ಲಮ್ ಏರಿಯಾ ಮಾತ್ರ ಗೊತ್ತು, ಅಲ್ಲೇ ಹೋಗಿ ಹುಡ್ಕೋಣ ಅಂತ. ಇಲ್ಲಿ ಅಷ್ಟೊತ್ತಿಗೆ ಭಾರ್ಗವಿ ಬಂದು, ಏನು ಇಷ್ಟು ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಅಶೋಕ್, ಅದು ನಾನು ಸಿಹಿ ಸ್ಕೂಲ್ ಕಡೆ ಹೋಗ್ತಾ ಇದ್ದೀನಿ ಅಂತ ರಾಮ್ ಹೇಳ್ತಿರ್ತಾನೆ. ಅಷ್ಟೊತ್ತಿಗೆ ಅಶೋಕ್ ಹೇಳಬೇಡ ಅಂತ ತಡೀತಾನೆ. ಯಾಕೋ ಮಗ, ಯಾಕೆ ಹೇಳಬೇಡ ಅಂದು? ಇಲ್ಲ, ನಾವು ಸಿಹಿ ಟೀಚರು ಕಾಲ್ ಮಾಡಿದ್ರು, ಅವಳು ವಸ್ತುಗಳಿದ್ದಾವೆ ಅಂತ ತಗೊಂಡ್ ಬಾ ಅಂತ, ಅದಕ್ಕೆ ತರೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಶೋಕ್ ಸುಳ್ಳು ಹೇಳ್ತಾನೆ. ಇಲ್ಲಿ ರಾಮ್ ಹೊರಗಡೆ ಬಂದು, ಯಾಕೋ ಮಗ, ಯಾಕೋ ಹಿಂಗೆ ಮಾಡಿದೆ, ನಾವು ಯಾರಿಗೂ ಹೇಳೋದು ಬೇಡ, ಸಿಹಿ ಸಿಕ್ಕ ನಂತರನೇ ಹೇಳೋಣ, ಯಾಕಂದರೆ ಈಗ ಅವರು ಮತ್ತೆ ಹೋಪ್ ಇಟ್ಕೋತಾರೆ, ಮತ್ತೆ ಖುಷಿ ಪಡ್ತಾರೆ, ಮತ್ತೇನೋ ಪ್ರಾಬ್ಲಮ್ ಆಗೋದು ಬೇಡ, ಅದಕ್ಕೆ ಸಿಹಿ ಸಿಕ್ಕ ನಂತರನೇ ಹೇಳೋಣ ಅಂತ ಇಲ್ಲಿ ಅಶೋಕ್ ರಾಮ್ಗೆ ಹೇಳ್ತಾನೆ.